ಈ ಒಂದು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಆತ್ಮೀಯರು, ಹಿರಿಯರು, ರಾಯಬಾಗ್ ಶಾಸಕರಾಗಿರ್ತಕ್ಕಂಥ ಡಿ.ಎಂ. ಐಹೊಳೆ ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು, ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ರೋಷನ್ ಸಾಹೇಬ್ರೆ, ಬೆಳಗಾವಿ ಜಿಲ್ಲೆಯ ಜಿಲ್ಲಾ ಪಂಚಾಯಿತಿ CEO ಆಗಿರ್ತಕ್ಕಂಥ ರಾಹುಲ್ ಸಾಹೇಬ್ರೆ, ಸಬ್ಗಾವಿ ಸಾಹೇಬ್ರೆ, DSP ಸಾಹೇಬ್ರೆ, ತಹಸೀಲ್ದಾರ್ ಸಾಹೇಬ್ರು ಅದಾರ, AO ಅದಾರ, ಯಾವತ್ತಿಗೂ ನೆರೆದಿರ್ತಕ್ಕಂಥ ರಾಯಬಾಗ್ ತಾಲೂಕದ ಪೂಜ್ಯ ರೈತ ಬಾಂಧವರೇ ಮತ್ತು ಅಣ್ಣ ತಮ್ಮಂದಿರೇ ಮತ್ತು ಪತ್ರಿಕೋದ್ಯಮದ ಸಹೋದ್ಯೋಗಿಗಳೇ, ನಾನೇನು ಜಾಸ್ತಿ ಮಾತಾಡಕ್ಕೆ ಹೋಗಿಲ್ಲ, ಯಾಕಂದ್ರೆ ನಾನು ಶಾಸಕನಾಗಿದ್ದು ಮೊದಲನೇ ಕಾರ್ಯಕ್ರಮ. ನೀವು ಎಂಥ ಸಮಸ್ಯೆಗಳು ತೊಗೊಂಡು ಬರ್ತೀರೋ ಇಲ್ಲಿ ಅಂತ ಹೇಳಿ ನಾ ಬರೀ ನೋಡಕ್ಕೆ ಬಂದೆ ನಾನು. ನೀವು ಯಾಕಂದ್ರೆ ನನ್ನ ಕಡೆ ಸಮಸ್ಯೆಗಳ ಸಂಬಂಧ ನೀವು ಬರ್ತಿರ್ತೀರಿ. ಇಲ್ಲಿ DC ಸಾಹೇಬ್ರ ಕಡೆ, CEO ಸಾಹೇಬ್ರ ಕಡೆ ನೀವು ಎಂಥ ಸಮಸ್ಯೆಗಳು ತೊಗೊಂಡು ಬರ್ತೀರಿ ಅನ್ನೋದು ನಾನು ನೋಡಕ್ಕೆ ಬಂದೀನಿ. ಅದಕ್ಕೆ ದಯವಿಟ್ಟು ಇವತ್ತು ತಾವು ಸರ್, ಏನು ಇಂಥ ಒಂದು ಕಾರ್ಯಕ್ರಮ ಏನು ನೀವು ಹಮ್ಮಿಕೊಂಡಿದ್ದೀರಲ್ಲ, ಇದನ್ನು ಆದಷ್ಟು ಸ್ವಲ್ಪ ಹಿಂಗೆ 3 ತಿಂಗಳು ಅಥವಾ 4 ತಿಂಗಳು ಒಂದು ಲಿಮಿಟೇಷನ್ ಮಾಡಿ ನೀವು ಅವಾಗವಾಗ ಬಂದ್ರೆ ಅಂತಂದ್ರೆ ನಮ್ಮ ಭಾರ ಒಂದು ಸ್ವಲ್ಪ ಇಳಿಸಿದಂಗೆ ಆಕೈತಿ. ಅದಕ್ಕೆ ದಯವಿಟ್ಟು, ಯಾಕಂತಂದ್ರೆ ನಮ್ಮ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರೆ ಸರ್, ನಾವು ರಾಜಕಾರಣಿಗಳು, ನಾವು ರಾಜಕಾರಣ ಮಾಡ್ತೀವಿ, ರಾಜಕಾರಣ ಅದೀವಿ. ಇವತ್ತು ನಾವು ಅಥಣಿ ಕಟ್ಟ ಕಡೆಗೆ ಇವತ್ತು ನಂದ ಹಾರುಗೇರಿ ಕ್ರಾಸ, ನನ್ನ ಕ್ಷೇತ್ರ ಮುಗಳಖೋಡ, ಮುಗಳಖೋಡದಿಂದ ತಮ್ಮನ್ನು ಭೇಟಿ ಆಗಕ್ಕೆ ಬರ್ಬೇಕಂದ್ರೆ 130 ಕಿಲೋಮೀಟರ್ ಬರ್ಬೇಕು ಸರ್ ನಾವು. ಒಬ್ಬ ಬಡ ರೈತ ತಾ ಒಂದು ತನ್ನ ದುಡಿದ ಪಗಾರ ಒಂದು ಬಸ್ಸಿಗೆ ಬರಬೇಕು, ಬಸ್ಸಿಗೆ ತಿರುಗಿ ನಿಮ್ಮನ್ನು ಭೇಟಿಯಾಗಿ ತಿರುಗಿ ಬರ್ಬೇಕಂತಂದ್ರೆ ಒಂದು ದಿವಸ ಹೋಗ್ತೈತಿ. ಇಲ್ದಿದ್ರೆ ಅವ ಪಾಪ ವಸ್ತಿ ಮಾಡ್ಕೊಂಡು ಆ ಸಮಸ್ಯೆಗಳು ನಿಮ್ಗೆ ಕೇಳ್ಕೊಂಡು ಬರಕ್ಕೆ ಬರ್ಬೇಕಾಗತ್ತೆ. ಅದಕ್ಕೆ ದಯವಿಟ್ಟು ಅದು ನಮ್ಮ ಸಮಸ್ಯೆ ಬಿಟ್ಟರೆ ನಿಮ್ಮ ಸಮಸ್ಯೆ ಏನಲ್ಲ, ನಮ್ಮ ಸಮಸ್ಯೆ ಅದು. ಅದು ನಮ್ದು ಯಾಕಂದ್ರೆ ಜಿಲ್ಲಾ ಒಡಿಬೇಕಾಗಿತ್ತು, ಇನ್ನೂ ಮಟ್ಟ ಒಡೆದಿಲ್ಲ. ಅದಕ್ಕೆ ಕಾರಣಗಳು ಭಾಳ ಅದಾವ. ಮುಂದಿನ ನಿರ್ಮಾಣದಾಗ ನಾ ಸಾಕಷ್ಟು ಮುಖ್ಯಮಂತ್ರಿ ಕಡೆ ನಾನು ಒಂದು ಬಹಳಷ್ಟು ಸಲ ಹೋದಾಗ ನಾನು ಮೊದಲೇ ಏನು ಹೇಳ್ತೀನಪ್ಪ ಅಂತಂದ್ರೆ, ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಸಾಹೇಬ್ರ, ಕಾಲು ಬೀಳ್ತನು, ನಮ್ಮ ಜಿಲ್ಲಾ ಒಡೆದು ಕೊಡತ್ತೆ ಹೇಳಿ ಒಂದು ಎರಡು ಮೂರು ಸಲ ಹೇಳಿ ನಾನು. ಅದಕ್ಕೆ ದಯವಿಟ್ಟು ಆ ಹೋರಾಟ ನಮ್ದು ಮುಂದಿನ ನಿರ್ಮಾಣದಾಗ ಆ ಹೋರಾಟ ನಮ್ದು ಇರ್ತೈತಿ. ಅದಕ್ಕೆ ಐಹೊಳೆ ಸಾಹೇಬರು ಒಂದಿಟ್ಟು ಕೈ ಜೋಡಿಸ್ಲಿ. ಅದಕ್ಕೆ ತಾವು ಏನು ಸಮಸ್ಯೆಗಳು ತೊಗೊಂಡು ಬಂದಿದ್ದೀರಿ, ಸಮಾಧಾನದಿಂದ ಎಲ್ಲರೂ ನಾವು ಇರ್ತೀವಿ. ಕಾರ್ಯಕ್ರಮ ಮುಗಿದ ಮಟ್ಟ ನಾವು ಇರ್ತೀವಿ. ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ಬಂದ ತಮ್ಮ ಸಮಸ್ಯೆಗಳನ್ನು ಕೇಳ್ಕೊಡ್ರಿ ಅಂತ ಹೇಳಿ ಕೇಳ್ಕೊಂಡು ನಮ್ಮ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.